ನನ್ನ ಅವಧಿಯ ಸಚೇತ ಚಟುವಟಿಕೆ ಸಚೇತನ ಕಾರ್ಯಕ್ರಮ. ನನ್ನ ಸ್ನೇಹಿತರು ಪ್ರಪಂಚದ ಐದು ಮಹಾಸಾಗರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಡುತ್ತಾರೆ. ಧನ್ಯವಾದಗಳು.
ಭೂಮಿಯ ಅತಿದೊಡ್ಡ ಐದು ಮಹಾಸಾಗರಗಳು. ಒಂದೇ ಒಂದು ಪೆಸಿಫಿಕ್ ಮಹಾಸಾಗರ, ಎರಡನೆಯದು ಅಟ್ಲಾಂಟಿಕ್ ಮಹಾಸಾಗರ, ಮೂರನೇದು ಹಿಂದೂ ಮಹಾಸಾಗರ, ನಾಲ್ಕನೇದು ದಕ್ಷಿಣ ಮಹಾಸಾಗರ, ಐದನೇದು ಆರ್ಟಿಕ್ ಮಹಾಸಾಗರ. ನಾವು ಅಟ್ಲಾಂಟಿಕ್ ಮಹಾಸಾಗರದ ಬಗ್ಗೆ ಹೇಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವೇರಿ ಅಂತ. ವರ್ಗ ಆರನೇ ತರಗತಿ, ಶಾಲೆ ಶಾಸಕದಲ್ಲಿ ಅತ್ಯಂತ ದೊಡ್ಡದಾದ ಸಾಗರವಾಗಿದೆ. ಇದು ವಿಸ್ತೀರ್ಣ ಸುಮಾರು ಮೂರು ಕೋಟಿ ಮೂರು ಕೋಟಿ ಮೂರು ಕೋಟಿ ಹದಿನೆಂಟು ಲಕ್ಷದ ಮೂವತ್ತು ಸಾವಿರ ಚದರ್ ಚದರ್ ಮೈಲಿಗಳಾಗಿದೆ. ಎಂಟು ಎಂಟು ಕೋಟಿ ಇಪ್ಪತ್ನಾಲ್ಕು ಲಕ್ಷದ ನಲವತ್ತು ಸಾವಿರ ಚದರ್ ಕಿಲೋಮೀಟರ್ ಆಗಿದೆ. ಅತ್ಯಂತ ಹೆಚ್ಚಿನ ಆಳ ಎಂಟು ಸಾವಿರದ ಮುನ್ನೂರ ಎಂಬತ್ತೊಂದು ಆಗಿದೆ. ಧನ್ಯವಾದಗಳು. ಅಟ್ಲಾಂಟಿಕ್ ಮಹಾಸಾಗರ ಬಗ್ಗೆ ನಾನು ಮಾಹಿತಿಯನ್ನು ಹೇಳುತ್ತೇನೆ. ನನ್ನ ಸ್ನೇಹಿತರು ಅಟ್ಲಾಂಟಿಕ್ ಸಾಗರದ ಪ್ರಶ್ನೆಗಳ ಉತ್ತರ ಪ್ರಶ್ನೆ ಮತ್ತು ಉತ್ತರವನ್ನು ಹೇಳುತ್ತಾರೆ.
ಗ್ರೀಕ್ ದೇವರಾದ ಯಾವ ಪುಸ್ತಕದಿಂದ ಈ ಹೆಸರನ್ನು ಇಟ್ಟಿದ್ದಾರೆ? ಅಟ್ಲಾಸ್ ಪುಸ್ತಕದಿಂದ ಈ ಹೆಸರನ್ನು ಇಟ್ಟಿದ್ದಾರೆ. ಭೂಮಿಯ ಮೇಲೆ ಎಷ್ಟರಷ್ಟು ಮಹಾಸಾಗರಗಳ ನೀರಿದೆ? ಎಪ್ಪತ್ತು ಬಿಂದು ಎಂಟರಷ್ಟು. ಭೂಮಿಯ ಮೇಲೆ ಮಹಾಸಾಗರಗಳ ವಿಸ್ತೀರ್ಣ ಎಷ್ಟಿದೆ? ಮೂರು ಬಿಂದು ಆರು ಮಿಲಿಯನ್ ಚದರ್ ಕಿಲೋಮೀಟರ್. ಅಂಗಾರಕನ ಗಾತ್ರಕ್ಕಿಂತ ಎಷ್ಟು ಪಟ್ಟು ಇದೆ? ಎರಡು ಪಟ್ಟು ಇದೆ. ಭೂಮಿಯ ಮೇಲಿನ ಮಹಾಸಾಗರಗಳ ಭಾಗದಲ್ಲಿ ಎಷ್ಟರಷ್ಟನ್ನು ಈ ಅಟ್ಲಾಂಟಿಕ್ ಮಹಾಸಾಗರ ಒಳಗೊಂಡಿದೆ? ಇಪ್ಪತ್ತೈದು ಶೇಕಡ ಕಾಲಕ್ಕಿಂತ ಮೊದಲೇ ಉಂಟಾಗಿದೆ? Jurassic Park. Atlantic ಮಹಾಸಾಗರದಲ್ಲಿ ಎಷ್ಟು ದ್ವೀಪಗಳಿವೆ? ಐದು ದ್ವೀಪಗಳಿವೆ. ಪ್ರಪಂಚದ ಎಷ್ಟು ದೇಶಗಳು ಈ ಮೂರು ಮಹಾಸಾಗರವನ್ನು ಜಲಗಡಿಯಾಗಿ ಹೊಂದಿದೆ? ಒಂದೂರ ಮೂವತ್ತ್ಮೂರು ದೇಶಗಳು. ಅಂಟಾರ್ಟಿಕ್ ಸಾಗರವು ಯಾವುದಕ್ಕೆ ಸಂಬಂಧಿಸಿದಂತೆ ಕಿರಿದಾಗಿದೆ? ಉದ್ದಕ್ಕೆ ಸಂಬಂಧಿಸಿ ಸಂಬಂಧಿಸಿದಂತೆ ಕಿರಿದಾಗಿದೆ.
ಅಟ್ಲಾಂಟಿಕ್ ಮಹಾಸಾಗರ ಭೂಮಿಯ ಎಷ್ಟನೇ ದೊಡ್ಡ ಮಹಾಸಾಗರ?
ಎರಡನೇ ದೊಡ್ಡ ಮಹಾಸಾಗರ.
ಅಟ್ಲಾಂಟಿಕ್ ಮಹಾಸಾಗರ ಭೂಮಿಯ ಎಷ್ಟನೇ ಭಾಗವನ್ನು ಆವರಿಸಿದೆ?
ಐದನೇ ಒಂದು ಭಾಗವನ್ನು ಆವರಿಸಿದೆ.
ಅಟ್ಲಾಂಟಿಕ್ ಸಾಗರದ ಅತ್ಯಂತ ಹೆಚ್ಚಿನ ಆಳ?
ಎಂಟು ಸಾವಿರದ ಮೂರು ನೂರ ಎಂಬತ್ತೊಂದು.
ಯಾವ ಅಟ್ಲಾಂಟಿಕ್ ಜಲತಿಮಿಂಗಲವು ವಿಶ್ವದ ಅತ್ಯಂತ ಅಳಿವಿನಂಚಿನಲ್ಲಿರುವ ತಿಮಿಂಗಲ ಪ್ರಭೇದಗಳಲ್ಲಿ ಒಂದಾಗಿದೆ?
ಉತ್ತರ ಅಟ್ಲಾಂಟಿಕ್.
ಇದು ಉತ್ತರದಲ್ಲಿ ಆರ್ಟಿಕ್ ಮಹಾಸಾಗರದಿಂದ ದಕ್ಷಿಣದಲ್ಲಿ ಅಟ್ಲಾಂಟಿಕ್ ಮಹಾ ಸುತ್ತುವರೆದಿರುವ ಯಾವ ಸಾಗರದವರೆಗೆ ವ್ಯಾಪಿಸಿದೆ?
ದಕ್ಷಿಣ ಸಾಗರದವರೆಗೆ ವ್ಯಾಪಿಸಿದೆ.
ಸಮಭಾಜಕವು ಅಟ್ಲಾಂಟಿಕ್ ಸಾಗರವನ್ನು ಯಾವ ಯಾವ ಎರಡು ಭಾಗಗಳಾಗಿ ವಿಭಜಿಸುತ್ತದೆ?
ಉತ್ತರ ಅಟ್ಲಾಂಟಿಕ್ ಮತ್ತು ದಕ್ಷಿಣ ಅಟ್ಲಾಂಟಿಕ್.
ಇದರ ಸರಾಸರಿ ಆಳ?
ಇದರ ಸರಾಸರಿಯ ಆಳ ಮೂರು ಸಾವಿರದ ಇಪ್ಪತ್ನಾಲ್ಕು.
ಇದರ ಗರಿಷ್ಠ ಆಳ ಎಷ್ಟು?
ಇದರ ಗರಿಷ್ಠ ಆಳ ಎಂಟು ಸಾವಿರದ ನಾಲ್ಕುನೂರ ಎಂಬತ್ತಾರು ಮೀಟರ್.
ಈ ಮಹಾಸಾಗರ ಎಷ್ಟನೇ ಸಂಖ್ಯೆಯ ಆಕಾರದಲ್ಲಿದೆ?
ಎಂಟನೇ ಸಂಖ್ಯೆಯ ಆಕಾರದಲ್ಲಿದೆ. ಧನ್ಯವಾದಗಳು.